Hi friends, 6 piece petticoat cutting ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಬಟ್ಟೆ ಈ ಥರ 4 ಲೇಯರ್ ಹಾಕ್ಕೊಳ್ಬೇಕು. 2.25 ಮೀಟ್ರ್ ತೊಗೊಂಡಿದ್ದೀನಿ ಬಟ್ಟೆ, ಅದನ್ನು 4 ಫೋಲ್ಡ್ ಮಾಡ್ಕೊಳ್ಬೇಕು. ಓಪನ್ ಇರೋದು ನಮಗೆ ಆಪೋಸಿಟಲ್ಲಿ ಇರಬೇಕು. ನೋಡಿ, 4 ಇಂಚು ಪಟ್ಟಿಗೆ ನೋಡಿ ಈ ಥರ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. 4 ಇಂಚಾದರೆ ಸಾಕಾಗುತ್ತೆ. ನೋಡಿ, ಈ ಥರ ಫಸ್ಟು ಕಟ್ ಮಾಡ್ಕೊಬೇಕು. ನೋಡಿ ಪಟ್ಟಿಗೆ ನೋಡಿ ಈಗ ಇದು 4 ಲೇಯರ್ ಹಾಕಿದ್ದೀನಿ ಬಟ್ಟೆ, 2.25 ಮೀಟ್ರ್ ಇದೆ. 2 ಮೀಟ್ರಲ್ಲೂ ಸ್ಟಿಚ್ ಮಾಡ್ಬೋದು. ನೋಡಿ, ಉದ್ದ 35 ಬೇಕಾಗಿರೋದು, ನಮ್ಮ ಎಷ್ಟು ಬೇಕು ಉದ್ದ ನೋಡಿಕೊಂಡು ಇಟ್ಕೊಳ್ಬೇಕು. ನೋಡಿ, 35 ಇದೆ. ನೋಡಿ, 1 ಇಂಚು 1.5 ಇಂಚಷ್ಟು ಮಡ್ಚಾಕಿ ಇಡ್ತಾಯಿದ್ದೀನಿ ನಾನು. ನೋಡಿ, ಈ ಸೈಡು ಅಷ್ಟೇ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಮಾರ್ಕ್ ಮಾಡಿಬಿಟ್ಟು ಎಕ್ಸ್ಟ್ರಾ ಕಟ್ ಮಾಡಿ ತೆಗೆದ್ಬಿಡಬೇಕು. ಕೆಲವು ಲೆಂತ್ ಇರುತ್ತೆ ಬಟ್ಟೆ, ಅದರಲ್ಲಿ ತೆಗಿಬೇಕು, ಇಲ್ಲಾಂದರೆ ಕೆಲವು ಕರೆಕ್ಟಾಗಿ ಇರುತ್ತೆ. ಇದು ಲೆಂತು ಜಾಸ್ತಿ ಇದೆ. ನೋಡಿ, ಈ ಥರ ಕಟ್ ಮಾಡಿ ತೆಗೆದು ಈಸಿಯಾಗೆ ಹೊಲ್ಕೊಳ್ಬೋದು. ಪೆಟಿಕೋಟ್ ಹೊಲಿಯೋದು ತುಂಬಾ ಈಸಿ. ನೋಡಿ, ಈಗ ನಮಗೆ ಪೆಟಿಕೋಟ್ ನಮಗೆ ಎಷ್ಟು ಇರುತ್ತೆ ಅಳತೆ ನೋಡಿಕೊಂಡು ನೋಡಿ, ಇಲ್ಲಿ ನಾನು 7 ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ.
ನೋಡಿ, ಅಲ್ಲಿ 7 ಇಂಚಿಗೆ ಮಾಡಿದ್ಮೇಲೆ ಈ ಕಡೆ ಅದಕ್ಕೆ ಆಪೋಸಿಟಲ್ಲಿ ಈ ಸೈಡು 7 ಇಂಚಿಗೆ ಮಾರ್ಕ್ ಮಾಡಬೇಕು. ಇದು ಫ್ರೀ ಸೈಜು, ಯಾರಿಗೆ ಬೇಕಾದರೂ ಆಗುತ್ತೆ. ನೋಡಿ, ಇಲ್ಲಿ 7 ಇತ್ತು ಅಂದರೆ ಅದಕ್ಕೆ ಆ ಕಡೆ ಸೈಡಲ್ಲಿ 14 ಬರಬೇಕು. ನೋಡಿ, ಅಷ್ಟೇ ಇದೆ. ನೀವು ಆ ಥರ ಅದು ಮೆಜರ್ಮೆಂಟ್ ತೊಗೊಂಡಿಲ್ಲ ಅಂದರೆ ಪರವಾಗಿಲ್ಲ, ನಾವು ಎಷ್ಟು ತೊಗೊಂಡಿರ್ತೀವೋ ಅಲ್ಲಿ ಮೇಲೆ 7 ತೊಗೊಂಡಿದ್ದೀವಿ ಅಂದರೆ ಅದ್ರ ಕರೆಕ್ಟಾಗಿ ಅದು ನೋಡಿ ಕ್ರಾಸಲ್ಲಿ ಇಲ್ಲಿ 7 ತೊಗೊಂಡ್ರೆ ಅಷ್ಟು ಸಾಕು. ಮಾರ್ಕ್ ಮಾಡಿಕೊಂಡು ಗೆರೆ ಎಳ್ಕೊಳ್ಬೇಕು. ನೋಡಿ, ಈ ಥರ ನೀಟಾಗಿ ಮಾರ್ಕ್ ಮಾಡಿಕೊಂಡು ಒಂದು ಸ್ಕೇಲ್ ತೊಗೊಂಡು ಒಂದು ಸ್ಟ್ರೈಟಾಗಿ ಗೆರೆ ಎಳ್ಕೊಳ್ಬೇಕು. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ನೋಡಿ ಈಗ ಕಟ್ ಮಾಡಿ ತೆಗಿಯೋಣ. ನೋಡಿ, ಈಗ ನಾನು ಕಟ್ ಮಾಡ್ತಾ ಇದ್ದೀನಲ್ಲ, ಈ ಸೈಡು 7 ಇದೆ. ಇಲ್ಲಿ 7 ಬಂತು ಅಂದರೆ ಆ ಸೈಡು 14 ಬಂದಿರುತ್ತೆ. ನಾವು 6 ಇಟ್ಕೊಂಡ್ರೆ 12 ಇಟ್ಕೊಳ್ಬೇಕು, 8 ಇಟ್ಟರೆ 16 ಇಟ್ಕೊಳ್ಬೇಕು. ಆ ಥರ ನೀವು ಇಲ್ಲ ಅಂದರೆ ಆ ಥರ ಇಟ್ಕೊಂಡಿಲ್ಲ ಅಂದರೂ ನಾವು ಈ ಕೊನೆಯಲ್ಲಿ ಎಷ್ಟು ಮಾರ್ಕ್ ಮಾಡಿರ್ತೀವೋ ಈ ಸೈಡ್ ಕೊನೆಯಲ್ಲಿ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಗೆರೆ ಎಳ್ಕೊಂಡು ಕಟ್ ಮಾಡಿದ್ರೆ 6 ಪೀಸು ಪೆಟಿಕೋಟು ಕಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಕಟ್ ಮಾಡಾಯಿತು. ನೋಡಿ, ಇದು ಮಡ್ಚಿರೋದು ಡಬಲ್ ಲೇಯರ್ ಇದೆ, ಆ ಕಡೆ ಸಿಂಗಲ್ ಪೀಸ್ ಇದೆ. ಅದರಲ್ಲಿ ಒಂದು ಪೀಸ್ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಹಿಂಗೆ ಮಡ್ಚಿರ್ತೀವಲ್ವ, ಒಂದು ಕ್ಲೋಸ್ ಆಗಿರುತ್ತೆ, ಅದನ್ನು ಈ ಥರ ಕಟ್ ಮಾಡ್ಕೊಳ್ಬೇಕು. ಈಗ ನೋಡಿ, ಇದು 4 ಪೀಸ್ ಇದೆ. ಇದು ಚಿಕ್ಕ ಚಿಕ್ಕ ಪೀಸು. ನೋಡಿ, ಇದು ನೋಡಿ 4 ಲೇಯರ್ ಇದೆ. ನೋಡಿ, ಇದು ಕಟ್ ಮಾಡಿದ್ವಲ್ಲ, ನೋಡಿ ಈ ಥರ ಡಬಲ್ ಬಂದಿದೆ. ನೋಡಿ, ಈಗ ಈ ಥರ ಯಾವ ಥರ ಪೀಸು ಜಾಯಿಂಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ, 4 ಪೀಸ್ ಇತ್ತಲ್ಲ, ಅದರಲ್ಲಿ ನೋಡಿ ಒಂದು ಪೀಸ್ ಈ ಥರ ಸ್ಟ್ರೈಟ್ದು ಎತ್ಕೊಳ್ಬೇಕು. ಆ ಸೈಡ್ ಒಂದು ಪೀಸು ಮತ್ತು ಆ ಸೈಡ್ ಒಂದು ಪೀಸ್, ಎರಡು ಹಾಕಿ ಜಾಯಿಂಟ್ ಮಾಡ್ಕೊಳ್ಬೇಕು.
ಎರಡು ಪೀಸಲ್ಲೂ ಹಾಗೆ ಮಾಡ್ಕೊಳ್ಬೇಕು. ನೋಡಿ, ಇನ್ನೊಂದು ಪೀಸ್ ತೋರಿಸ್ತಾ ಇದ್ದೀನಿ. ದೊಡ್ಡ ಪೀಸ್ ಇರುತ್ತಲ್ಲ, ಆ ದೊಡ್ಡ ಪೀಸ್ಗೆ ಎರಡು, ನಾವು 4 ಪೀಸ್ ಚಿಕ್ಕದು ಬಂದಿರುತ್ತಲ್ಲ, ಆ ಸೈಡ್ ಒಂದು ಈ ಸೈಡ್ ಒಂದು ಹಾಕಿ ಜಾಯಿಂಟ್ ಮಾಡ್ಕೊಳ್ಬೇಕು ಫಸ್ಟು. ನೋಡಿ, ನಾನು ತೋರಿಸಿದ್ದೀನಿ ಇಲ್ಲಿ. ನೋಡಿ, ಈ ಥರ ಬರುತ್ತೆ ಸ್ಟಿಚ್ ಮಾಡಿದ್ರೆ. ನೋಡಿ, ಇನ್ನೊಂದು ಪೀಸು ಅದೇ ಥರ ದೊಡ್ಡದು ಪೀಸ್ ಒಂದಿರುತ್ತಲ್ಲ, ಅದು ಸೆಂಟ್ರಿಗೆ ಬರಬೇಕು. ಆ ಸೈಡ್ ಈ ಸೈಡು ಚಿಕ್ಕ ಪೀಸ್ ಬಂದಿರುತ್ತಲ್ಲ, ಆ ಪೀಸು ಹಾಕಿ ಸ್ಟಿಚ್ ಮಾಡ್ಕೊಳ್ಬೇಕು. ಆವಾಗ ಕರೆಕ್ಟಾಗಿ ಬರುತ್ತೆ. ಏನು ಈಸಿನೇ, 10 ನಿಮಿಷದಲ್ಲೆಲ್ಲ ಹೊಲಿಬೋದು. ನೋಡಿ, ಇದಾಯಿತು. ನೋಡಿ, ಪಟ್ಟಿಗೆ ಕಟ್ ಮಾಡಿರ್ತೀವಲ್ವ, ನೋಡಿ ಅರ್ಧ ಇಂಚಿಗೆ ಸ್ಟಿಚ್ ಮಾಡಿದ್ರೆ ಒಳಗಡೆ ಅರ್ಧ ಹೋಗುತ್ತೆ. ನಾವು ಎಷ್ಟು ಮೆಜರ್ಮೆಂಟ್ ತೊಗೊಂಡಿರ್ತೀರೋ ಅಷ್ಟೇ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಅರ್ಧ ಇಂಚಿಗೆ ಬಿಟ್ಟು ನೋಡಿ ಈ ಸೈಡು ಮಡ್ಚ್ಕೊಳ್ಬೇಕು. ಹಿಂಗೆ ಅರ್ಧ ಇಂಚ್ ಮಡ್ಚ್ಕೊಂಡು ಈ ಥರ ಹೊಲ್ಕೊಂಡು ಇನ್ನೊಂದು ಫೋಲ್ಡ್ ಮಾಡಿ ಹೊಲಿದ್ರೆ ಪಟ್ಟಿನೂ ರೆಡಿ ಆಗುತ್ತೆ. ನೋಡಿ, ಇದು ಪೀಸು ಲಾಡಿ ಹೊಲಿಯೋಕ್ಕೆ. ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ನೋಡಿ, ರೆಡಿಯಾಗಿದೆ. ನೋಡಿ ನೋಡಿ, ಫ್ರೀ ಸೈಜು ಎಲ್ಲರಿಗೂ ಆಗುತ್ತೆ ನಾರ್ಮಲಾಗಿ. Thank you.